ರೀತಿಯಲ್ಲಿ ಅವನು ದರ್ಶನ್ ಕೂಡ ಸಾಯ್ಬೇಕು. ಮರ್ಮಾಂಗಕ್ಕೆ ಒದ್ದು ತಲೆ ಬುರುಡೆಗೆ ಹೊಡೆದು ಮಾನವೀಯತೆ ಇಲ್ಲದ ಹಾಗೆ ಕೊಲೆ ಮಾಡಿದ್ದಾರೆ. ನನ್ನ ಮಗನ ಸ್ಥಿತಿ ಅವನಿಗೂ ಬರಬೇಕು ಅಂತ ಕಣ್ಣೀರಿಟ್ಟಿದ್ದಾರೆ. ನನ್ನ ಸೊಸೆ ನನ್ನ ಗಂಡ ಬರ್ತಾನೆ ಅಂತ ಕಾಯ್ತಾ ಕೂತಾ ಕೂತಿದ್ಲು. ಪಾಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ.
ಸಾಯ್ಬೇಕು ಅವನು ದರ್ಶನ್ ಪಾಪಿಗಳು ಸಾಯ್ಬೇಕು.
ಎಷ್ಟು ಮಖಕ್ಕೆ ಹೊಡೆದಾರೆ, ತಲೆಗೆ ಹೊಡೆದಾರೆ, ಎದೆಗೆ ಹೊಡೆದಾರೆ, ಮರ್ಮಾಂಗಕ್ಕೆ ಹೊಡೆದಾರೆ.
ಮರ್ಮಂಗ ಹೊಡೆದು ಎದೆಗೆಲ್ಲ ಚಚ್ಚಿದ್ದಾರೆ, ತಲೆ ಬುರುಡೆ ಹೊಡೆದಿದ್ದಾರೆ, ತಲೆ
ಏನು ಇದು ಮಾನವೀಯತೆನೆ? ಕೊಲೆ ಮಾಡಿದಾರೆ, ಕೊಲೆ ಮಾಡಿದಾರೆ.
ಕೋಲಲ್ಲೆಲ್ಲ ಹೊಡೆದಿದ್ದಾರೆ.
ಆಫೀಸಿಗೆ ಬಂದರೆ ಕರ್ಕೊಂಡೋಗಿ ಕೊಲೆ ಮಾಡಿದಾರೆ.
ಆಫೀಸಿಗೆ ಹೋದನ್ ಕರ್ಕೊಂಡು ಹೋಗಿದ್ದಾರೆ, ಗೊತ್ತಿಲ್ದಾರೆ ಕರ್ಕೊಂಡು ಹೋಗಿ ಕೊಲೆ ಮಾಡಿದಾರೆ ಅವನನ್ನ. ಅವನನ್ನ ಯಾವ ಸ್ಥಿತಿಗೆ ತಂದಿದಾರ ಅದೇ ಸ್ಥಿತಿಗೆ ತರ್ಬೇಕು ಅವ್ರನ್ನ. ಅವನನ್ನ ಬಿಡ್ಬೇಡ್ರಿ, ಅವನನ್ನ ದರ್ಶನ್, ಅವಳನ್ನು, ಆ ಬೋಸುಡಿನ, ಅವಳಂತ ಬಿಡ್ಬೇಕು ಅವಳನ್ನ.
ಮಗ ರೇಣುಕಾ ಸ್ವಾಮಿಯನ್ನ ಕಳೆದುಕೊಂಡಂತಹ ತಂದೆಯ ಗೋಳು ಹೇಳತೀರದಾಗಿದೆ. ಕೊಲೆಗಡಕರಿಗೆಲ್ಲ ಈ ದೇಶದಲ್ಲಿ ಎಂಥ ಮರ್ಯಾದೆ ಇದೆ, ಮಾನವೀಯತೆ ಮನುಷ್ಯತ್ವವೇ ಇಲ್ಲ ಅವರಿಗೆ ಅಂತ ಹೇಳಿ ಕಣ್ಣೀರನ್ನ ಹಾಕಿದ್ದಾರೆ. ಇವರೆಲ್ಲ ಈ ದೇಶದಲ್ಲಿ ದೊಡ್ಡ ಮನುಷ್ಯರು, ಸ್ಟಾರ್ಗಳು, ನಾಚಿಕೆ ಆಗ್ಬೇಕು ಇವರಿಗೆ, ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ.
ಕೊಲೆಗಡರಿಗೆ ಈ ದೇಶದಲ್ಲಿ, ಈ ಕರ್ನಾಟಕದಲ್ಲಿ ಅಂತ ಮರ್ಯಾದೆ ಇದೆ? ಕೊಲೆಗಡಕರು, ಕೊಲೆಗಡಕರು, ಮಾನವೀಯತೆ ಇಲ್ಲ, ಮನುಷ್ಯತ್ವ ಇಲ್ಲ. ಇವರು ದೊಡ್ಡ ಮನುಷ್ಯರು, ಇವರು ಸ್ಟಾರ್ಗಳು ಈ ಜೀವನದಲ್ಲಿ, ಈ ದೇಶದಲ್ಲಿ. ಏನ್ರಿ, ಏನು ದೇಶ ಈ ದೇಶ?
ಇನ್ನು ಮನೆಗೆ ಆಧಾರವಾಗಿದ್ದಂತಹ ಮಗನನ್ನ ಕಳೆದುಕೊಂಡಂತಹ ಕುಟುಂಬಸ್ಥರು ದರ್ಶನ್ ವಿರುದ್ಧ ಆಕ್ರೋಶ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ವ್ಯಕ್ತಪಡಿಸಿದ್ದಾರೆ. ಅವನ್ ಯಾವನಿದ್ದಾನೆ ಆ ಸ್ಟಾರ್, ಅವನು ಮೊದಲು ಸಾಯ್ಬೇಕು. ನನ್ನ ಮಗನನ್ನ ಸಾಯಿಸಿದ ಹಾಗೆ ಅವನನ್ನ ಸಾಯಿಸ್ಬೇಕು. ದೇವ್ರು ಅನ್ನೋದಿದ್ರೆ ಇನ್ನೊಂದು ಹದಿನೈದು ದಿನದಲ್ಲಿ ಅವನು ಸಾಯ್ಬೇಕು ಅಂತ ಹೇಳಿ ಹಿಡಿ ಶಾಪವನ್ನ ಹಾಕಿದ್ದಾರೆ.
ಮೇನ್ ಅವನ್ ಯಾವನಿದಾನ ಅವ್ನ್ ಸ್ಟಾರ್, ಅವನ್ ಸಾಯ್ಬೇಕು. ಅವನ್ ಸತ್ರ ಉಳಿದವ್ರು ಸಾಯ್ತಾರೆ. ಹೆಂಗ್ ಹೊಡ್ದ್ ಹಾಕಿದಾರೆ, ಅವನ್ ಹೆಂಗ್ ಸಾಯಿಸಿದಾನ ಹಂಗೆ ಸಾಯಿಸ್ಬೇಕು ಅವನನ್ನ.
ಅವನು ಹಂಗೆ ಸಾಯಲ್ಲ ಬಿಡ್ರಿ, ಅವನು ಯಾವ್ರು ಹೆಂಗ್ ಸಾಯಲ್ಲ. ದೇವ್ರ ನನ್ನ ಇದ್ರೆ ಅವನು ಹಂಗ್ ಬಿಡೋದಿಲ್ಲ.
ದೇವರೆಲ್ಲ ಇನ್ನೊಂದ್ ಹದಿನೈದು ದಿವಸದಾಗೆ ಸಾಯಿಸ್ಬೇಕು ಅವನನ್ನ. ಮೇನ್ ಅವನ್ ಯಾವನಿದಾನ ಅವ್ನ್ ಸ್ಟಾರ್.
ರೇಣುಕಾಸ್ವಾಮಿ ಹತ್ಯೆಯನ್ನ ಚಿತ್ರದುರ್ಗದಲ್ಲಿ ಮಾಜಿ ಶಾಸಕ ಎಸ್ ಕೆ ಬಸವರಾಜನ್ ಖಂಡಿಸಿದ್ದಾರೆ. ಅತ್ಯಂತ ಹೇಯ ಕೃತ್ಯವನ್ನ ದರ್ಶನ್ ಮತ್ತು ತಂಡ ಮಾಡಿದೆ. ಇದು ಕೇವಲ ಒಂದು ಸಮಾಜದ ವ್ಯಕ್ತಿ ಕೊಲೆಯಲ್ಲ, ಮಾನವೀಯತೆ ಮನುಷ್ಯತ್ವದ ಕೊಲೆ. ಕಾನೂನು ಕೈಗೆ ತೆಗೆದುಕೊಂಡಂತಹ ಕೃತ್ಯ ಎಸಗಿದ್ದಾರೆ. ಪ್ರಕರಣದಲ್ಲಿ ಭಾಗಿಯಾದವರಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. ಪೊಲೀಸರು ತಕ್ಷಣ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ, ಅದಕ್ಕೆ ಧನ್ಯವಾದಗಳು. ನ್ಯಾಯಯುತ ತನಿಖೆಯಾಗಬೇಕು, ಅನ್ಯಾಯಕ್ಕೆ ಅವಕಾಶ ನೀಡಬಾರದು ಅಂತ ಆಗ್ರಹಿಸಿದ್ದಾರೆ.
ಇದು ಮಾನವೀಯತೆಯ ಕೊಲೆ, ಇದು ಮನುಷ್ಯತ್ವದ ಕೊಲೆ ಆಗಿದೆ. ರೇಣುಕಾಸ್ವಾಮಿ ಏನೇ ತಪ್ಪು ಮಾಡಿದರೂ ಅದಕ್ಕೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಿಕ್ಕೆ ಅವಕಾಶ ಇತ್ತು, ನ್ಯಾಯಾಲಯ ಇತ್ತು, ಪೊಲೀಸ್ ಇತ್ತು, ಸಾಕಷ್ಟು ಕಾನೂನುಗಳಿದ್ವು. ಆ ಮೂಲಕ ಕಾನೂನು ಕ್ರಮ ತೆಗೆದುಕೊಳ್ಬೋದಾಗಿತ್ತು. ಆದರೆ ಇವರು ಕಾನೂನನ್ನೇ ಕೈಗೆ ತೆಗೆದುಕೊಂಡು ರೇಣುಕಸ್ವಾಮಿಯ ಸಾವಿಗೆ ಕಾರಣರಾಗಿದ್ದಾರೆ. ಅಂಥವರಿಗೆ ಶಿಕ್ಷೆ ಆಗಬೇಕು. ಇದು ಮತ್ತೆ ಪುನರುತ್ಥಾನ ಪುನರ್ ಪುನರುಚ್ಚಾರ ಆಗಬಾರ್ದು, ಬೇರೆಯವ್ರು ಯಾರೂ ಇದನ್ನು ಮಾಡಬಾರ್ದು. ಆ ರೀತಿಯಾದಂಥ ಶಿಕ್ಷೆ ಯಾರು ತಪ್ಪು ಮಾಡಿ.